ಬಂದು ಅದನ್ನೇ ಮಾತು ಹೇಳ್ತಾರೆ, ನೀವು ಯಾಕೆ ಧರ್ಮಸ್ಥಳ ಹೆಸರು ಎತ್ತೀರಿ, ಯಾಕೆ ಧರ್ಮಸ್ಥಳದ ಹೆಸರು ಎತ್ತಬೇಡಿ, ಸುಮ್ಮನೆ ಯಾಕೆ ಅವ್ರನ್ನ ಎದುರು ಹಾಕೊಂಡು ಬಿಡಿ, ಇನ್ನು ಮಕ್ಕಳಿದ್ದಾರೆ ಬದುಕಲಿಕ್ಕೆ. ನಾನು ಅದನ್ನು ಯಾವುದನ್ನು ತಲೆಗೆ ಹಚ್ಚಿಲ್ಲ ಸರ್. ನನ್ನ ಮಕ್ಕಳು ಇದ್ದಾರೆ ಅನ್ನೋದು ನನಗೆ ತಲೆಯಲ್ಲಿ ಇರಲಿಲ್ಲ. ನನ್ನ ಮಗಳಿಗೆ ನ್ಯಾಯ ಬೇಕು. ಇವತ್ತು ಮಗಳು ನೋವು ತಿಂದದ್ದು ಒಂದು ತಾಯಿಗೆ ತಡೀಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ ಸರ್.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ raghuvarya. ಸೌಜನ್ಯ ಫೈಲ್ಸ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಈಗ ನಾನು ಹೇಳಿದೆ ಬೆಳಗಿನ ವಿಡಿಯೋದಲ್ಲಿ ಸೌಜನ್ಯ ಫೈಲ್ಸ್ಗೆ ಸಮ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋ ಪ್ರೂಫ್ಗಳು ಪೆಂಡಿಂಗ್ ಇದೆ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಲೇಬೇಕು ಅಂತ, because ನಾನು ವರ್ಕ್ ಪ್ರೆಷರ್ ಬ್ಯುಸಿ ಆಗಿದ್ದೆ, ವರ್ಕಲ್ಲಿ ಆಫೀಸ್ ವರ್ಕಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದರಿಂದ ನಾನು ವಿಡಿಯೋ ಬೈಟ್ಸ್ಗಳು ತುಂಬಾ ಪೆಂಡಿಂಗ್ ಇತ್ತು. ಸೊ ಹಾಗಾಗಿ ಆ ಒಂದಷ್ಟು ಬೈಟ್ಸ್ಗಳ ಬಗ್ಗೆ ವಿಡಿಯೋ ಮಾಡೋದಕ್ಕೆ ನಾನು ಇವತ್ತಿನ ದಿನ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ಬೋದು, ಅಥವಾ ಇವತ್ತು ಟೈಮ್ ಆಗದೆ ಹೋದರೂ ಈ ವಿಡಿಯೋ ನಾಳೆ ಅಪ್ಲೋಡ್ ಆಗ್ಬೋದು. ಸ ಹಾಗಾಗಿ ಆ ಒಂದಷ್ಟು ಹೊಸ ಮಾಹಿತಿಗಳು ಸಿಕ್ಕಿದೆ, ಅವನ್ನೆಲ್ಲ ನಾನು ಇವಾಗ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಮುಂದೆ ತಂದು ಇಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ಹೊಸ ಯುವಕರೇನಿದ್ದಾರೆ, ಸೌಜನ್ಯ ಫೈಲ್, ಸೌಜನ್ಯ ಅವರ ವಿಷಯಕ್ಕೆ ಹೋರಾಟ ಮಾಡ್ತಾ ಇರೋರು, ಅವರೆಲ್ಲರಿಗೂ ಸಪೋರ್ಟ್ ಮಾಡಿ, ಹಾಗೆ ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಕಾರಣ ಇಷ್ಟೇ, ನನ್ನ ಒಂದು ವಿಷಯ, ನಾನು ತೊಗೊಂಡು ಬರ್ತಕ್ಕಂಥ ವಿಷಯ ಎಲ್ಲರಿಗೂ ಮುಟ್ಟಬೇಕು. ಬರೀ ಅಲ್ಪ ಸ್ವಲ್ಪ ಜನಕ್ಕೆ ಮುಟ್ಟಿದ್ರೆ ನನ್ನ ಒಂದು ಹೋರಾಟ ಸ್ಯಾಟಿಸ್ಫೈಡ್ ಆಗಲ್ಲ, ಅದು ಹೋರಾಟ ಅಂತ ಅನ್ಸ್ಕೊಳ್ಳಲ್ಲ. ಸೊ ಹಾಗಾಗಿ ಅದು ಎಷ್ಟರ ಮಟ್ಟಿಗೆ ತಲುಪುತ್ತೋ ಅಷ್ಟರ ಮಟ್ಟಿಗೆ ಅದೊಂದು ಒಳ್ಳೆ ಹೋರಾಟ ಆಗುತ್ತೆ, ಅದಕ್ಕೆ ನ್ಯಾಯ ಸಿಗುತ್ತೆ, ಅದಕ್ಕೆ ಒಂದು ಬೆಲೆ ಸಿಗುತ್ತೆ. ಅದಕ್ಕೋಸ್ಕರ ಒಂದು ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಮೊದಲನೇದಾಗಿ ವಿಡಿಯೋ ಶುರು ಮಾಡೋದಾದರೆ, ಇವತ್ತು ಸಿಕ್ಕಿರ್ತಕ್ಕಂಥ ವಿಡಿಯೋ ಪ್ರೂಫಲ್ಲಿ ನಾನು ತೊಗೊಂಡು ಬಂದಿರತಕ್ಕಂಥ ಎರಡನೇ ವಿಡಿಯೋ ಪ್ರೂಫ್ ಈಗ ಈ ಒಂದು ವಿಡಿಯೋದಲ್ಲಿ. ಮೊದಲನೇದಾಗಿ ಸೌಜನ್ಯ ಅವರ ತಾಯಿ ಅವರು ಒಂದು ವಿಡಿಯೋ ಬೈಟಲ್ಲಿ ಮಾತಾಡ್ತಾ ಇದ್ದಾರೆ. ಏನಪ್ಪ ಅಂತಂದರೆ, ಆ ಒಂದು ಇನ್ಸಿಡೆಂಟ್ ನಡೆಯೋಕ್ಕಿಂತ ಮುಂಚೆ ಏಪ್ರಿಲ್ ಒಂಬತ್ತು, ಹತ್ತು, ಹನ್ನೊಂದು ಈ ಒಂದು ಇನ್ಸಿಡೆಂಟ್ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆಯೋಕ್ಕಿಂತ ಮುಂಚೆ ಒಂದು ವಾರ ಬಿಫೋರ್ ಅನ್ಕೊತೀನಿ ಬಹುಶಃ ಅವ್ರು ಮಾತಾಡಿರ್ತಕ್ಕಂಥ ವಿಡಿಯೋದಲ್ಲಿ, ಒಂದು ವಾರ ಬಿಫೋರಲ್ಲಿ ಜೋರು ಮಳೆ ಬರ್ತಾ ಇರುತ್ತಂತೆ ಆ ಒಂದು ಊರಲ್ಲಿ. ಮಳೆ ಬರ್ತಿರ್ಬೇಕಾದ್ರೆ ಅಲ್ಲಿ ಸೌಜನ್ಯ ಅವರ ತಂದೆ ಮತ್ತು ಸೌಜನ್ಯ ಅವರು ನಿಂತಿರ್ತಾರೆ. ಆಗ ಆ ಒಂದು ದೊಡ್ಡವರ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಒಬ್ಬ ವ್ಯಕ್ತಿ, ಅವರ ಬಗ್ಗೆ ನಾನು ಹೆಸರು ಹೇಳಲ್ಲ, ಒಬ್ಬರು ಆಟೋ ಡ್ರೈವರ್, ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊತೀನಿ, because ಈಗ ಆಲ್ರೆಡಿ ಎಲ್ಲರೂ ಕೂಡ ಆ ಒಂದು ವಿಷಯದಲ್ಲಿ ಟ್ರಾವೆಲ್ ಆಗಿದ್ದಾರೆ. ಅದಕ್ಕೋಸ್ಕರ ಆಟೋ ಓಡಿಸ್ಕೊಂಡು ಆ ಒಂದು ಜಾಗಕ್ಕೆ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಅವರು ಕೇಳ್ತಾರೆ ಏನಂತಂದರೆ, ದೊಡ್ಡವರೇ ಅಂದರೆ ಸೌಜನ್ಯ ಅವರ ತಂದೆ ಕೇಳ್ತಾರೆ, ದೊಡ್ಡವರೇ ಮಳೆ ಬರ್ತಾ ಇದೆ, ನೀವು ನಿಮ್ಮ ಮಗಳನ್ನ ನನ್ನ ಗಾಡೀಲಿ ಕಳಿಸಿ, ನಾನು ಸೇಫಾಗಿ ಕರ್ಕೊಂಡು ಹೋಗ್ತೀನಿ, ನೀವು ಆರಾಮಾಗಿ ಬನ್ನಿ ಅಂತ ಕೇಳ್ತಾರೆ. ಆದರೆ ಈ ವ್ಯಕ್ತಿಗಳ ಬಗ್ಗೆ ಮುಂಚೆ ಆಲ್ರೆಡಿ ಗೊತ್ತಿದ್ದಂಥ ಸೌಜನ್ಯ ಅವರ ತಂದೆ, ಬೇಡ, ಎಷ್ಟೇ ಮಳೆ ಬಂದರೂ ಪರವಾಗಿಲ್ಲ, ನಾವು ಹೇಗಿದ್ರು ಮನೆಗೆ ಹೋಗ್ತಾ ಇದ್ದೀವಿ, ನಾವು ಆರಾಮಾಗಿ ಮನೆಗೆ ಹೋಗಿ ತಲೆ ಒರೆಸ್ಕೊಂಡು ಆರಾಮಾಗಿ ನಾವು ಕಾವು ತೊಗೊಂಡು ಮಲ್ಕೋತೀವಿ, ನೀವು ರಿಸ್ಕ್ ತಗೊಳಕ್ಕೆ ಹೋಗ್ಬೇಡಿ, ನೀವು ಆರಾಮಾಗಿ ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಾವು ಮಾಡ್ತೀವಿ, ನಾವು ಆರಾಮಾಗಿ ಬೈಕಲ್ಲೇ ನೆನ್ಕೊಂಡು ಹೋದ್ರೂ ಪರವಾಗಿಲ್ಲ, ನಿಮ್ಮ ಜೊತೆ ನಾವು ಕಳ್ಸಲ್ಲ, ನನ್ನ ಮಗಳನ್ನ ಕಳ್ಸಲ್ಲ ಅಂತ ಕಡಾಖಂಡಿತವಾಗಿ ಸ್ವಚ್ಛವಾಗಿ ಹೇಳಿರ್ತಾರೆ. ಇದು ನಾನು ಹೇಳ್ತಿರೋ ಮಾತಲ್ಲ, ಅದು ಸೌಜನ್ಯ ಅವರ ತಾಯಿ ಸ್ವತಃ ಹೇಳ್ತಾ ಇರ್ತಕ್ಕಂಥ ಮಾತು. ಈ ಒಂದು ಡಿಸ್ಕಷನ್ ಬರ್ತಾ ಇದೆ ಅಂತಂದ್ರೆ ಸೌಜನ್ಯ ಅವರ ತಾಯಿಗೂ ಆಮೇಲೆ ಅವ್ರ ತಂದೆಗೆ ಒಂದು ಕನೆಕ್ಷನ್ ಇರುತ್ತೆ, ಅವರಿಬ್ಬರು ಕೂಡ ಗಂಡ ಹೆಂಡತಿ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಸೊ ಈ ಒಂದು ಇನ್ಸಿಡೆಂಟ್ ನಡೆದಿರ್ತಕ್ಕಂಥ ಘಟನೆ ಏನಿದೆ, ಈ ಘಟನೆನ ಅವರ ತಾಯಿಗೆ ಹೆಂಗೆ ಗೊತ್ತಾಯಿತು ಅಂತ ನೀವು ಯಾರು ಕೇಳಕ್ಕೆ ಹೋಗ್ಬೇಡಿ. ಅದಕ್ಕೆ ನಾನು ಹೇಳಿದ್ದು ಅವರಿಬ್ಬರು ಗಂಡ ಹೆಂಡತಿ. ಈ ಒಂದು ಡಿಸ್ಕಷನಲ್ಲಿ ಅಲ್ಲಿ ನಡೆದಂಥ ಒಂದು ಗ ಈಗ ಸೌಜನ್ಯ ಅವರ ಒಂದು ಹತ್ ಈ ಒಂದು ಏನು ಇನ್ಸಿಡೆಂಟ್ ನಡೀತು, ಆ ಒಂದು ಇನ್ಸಿಡೆಂಟ್ ನಡೆದ ಮೇಲೆ ಈ ಥರದೊಂದು ಡಿಸ್ಕಷನಲ್ಲಿ ಸೌಜನ್ಯ ಅವರ ತಂದೆ ಸೌಜನ್ಯ ಅವರ ತಾಯಿಗೆ ಈ ಒಂದು ವಿಷಯನ ಹೇಳಿರ್ತಾರೆ, ಶೇರ್ ಮಾಡ್ಕೊಂಡಿರ್ತಾರೆ. ಬಹುಶಃ ಯಾವ ರೀತಿ ಶೇರ್ ಮಾಡ್ಕೊಂಡಿರ್ಬೋದಪ್ಪ ಅಂತಂದರೆ, ಇಲ್ಲ ಇದಕ್ಕೂ ಮುಂಚೆ ಒಂದು ವಾರದ ಮುಂಚೆ ಈ ಒಂದು ಇನ್ಸಿಡೆಂಟ್ ನಡೆಯೋಕ್ಕಿಂತ ಒಂದು ವಾರಕ್ಕಿಂತ ಮುಂಚೆ ಆ ಒಂದು ದ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂಥ ನನಗೆ ಡೌಟ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಬಂದು ಸೌಜನ್ಯನ ಬಾ ಬನ್ನಿ ಕಳಿಸಿ ನನ್ನ ಆಟೋದಲ್ಲಿ ಡ್ರಾಪ್ ಮಾಡ್ತೀನಿ ಅಂತ ಕೇಳ್ದ. ಆದರೂ ಕೂಡ ನಾನು ಕಳಿಸ್ಲಿಲ್ಲ. ಯಾಕೆ ಅಂತಂದರೆ ಆ ವ್ಯಕ್ತಿ ಬಗ್ಗೆ ನನಗೆ ಆಲ್ರೆಡಿ ಮುಂಚೆ ಗೊತ್ತು, ಹಾಂ ಗೊತ್ತಿರೋ ಕಾರಣಕ್ಕೆ ನಾನು ಕಳಿಸ್ಲಿಲ್ಲ ಅಂತ ಅವರು ಡಿಸ್ಕಷನ್ ಮಾಡಿರ್ತಾರೆ. ಸೊ ಆ ಒಂದು ಡಿಸ್ಕಷನಿಂದ ಅವರ ತಾಯಿಗೆ ವಿಷಯ ಗೊತ್ತಾಗಿದೆ. ಇದನ್ನು ಯಾಕೆ ಇಷ್ಟೊಂದು ಡೆಪ್ತಾಗಿ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ನೆಗೆಟಿವ್ ಕಮೆಂಟ್ ಆಗ್ತಾ ಇರ್ತಾರಲ್ವ, ಅಂದರೆ ತುಂಬ ಜನ ಅಂದರೆ ಒಂದು ಟೆನ್ ಪರ್ಸೆಂಟ್ ಜನ ನೆಗೆಟಿವ್ ಕಮೆಂಟ್ ಆಗ್ತಿರ್ತಾರಲ್ಲ, ಅವರಿಗೆ ಡೆಪ್ತಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕಷ್ಟೇ. ಈಗ ಅವ್ರು ಮಾತಾಡಿದ ವಿಡಿಯೋ ಪ್ರೂಫ್ ಎಲ್ಲಿದೆ ಅಪ್ಪ, ಹಂಗೆಲ್ಲ ಕರೆದಿದ್ದಾರೆ ನನ್ನ ಆಟೋದಲ್ಲಿ ಕಳಿಸಿ ಈ ರೀತಿ ಕ ಕೇಳಿರೋಂಥ ವಿಡಿಯೋ ಎಲ್ಲಿದೆ ಅಂತ ಕೇಳ್ಬೋದು. ನಾನು ವಿಡಿಯೋ ಪ್ರೂಫ್ ಇಲ್ಲದೇನು ಮಾತಾಡಲ್ಲ, ತ ತೊಗೊಂಡು ಬಂದಿದ್ದೀನಿ. ಆ ಒಂದು ವಿಡಿಯೋ ಕೂಡ ಹಾಕ್ತೀನಿ, ಅದನ್ನು ನೋಡಿ ಅವರಂತೆ. ಹಾಗೆ ಆ ಒಂದು ವಿಡಿಯೋ ನೋಡಿ, ಆ ಒಂದು ವಿಡಿಯೋ ನೋಡಿದಾಗ ನಿಮ್ಮ ಒಂದು ತಲೆಯಲ್ಲಿ ಒಂದು ಕ್ವಶನ್ ಬರುತ್ತೆ. ಆ ಒಂದು ಕ್ವಶನ್ ಏನಪ್ಪ ಅಂತಂದರೆ, ನೈಂಟಿ ಪರ್ಸೆಂಟ್ ಸೌಜನ್ಯ ಅವ್ರಿಗೆ ಸಪೋರ್ಟ್ ಮಾಡೋಂಥ ಜನಗಳಿಗೆ ಬರುವಂಥ ಡೌಟ್ಸ್ ಏನಪ್ಪ ಅಂತಂದರೆ, ಅಫ್ಕೋರ್ಸ್ ಕರೆಕ್ಟ್, ಅವ್ರಿಗೆ ಆ ಡೌಟ್ಸ್ ಇತ್ತು, ಅವ್ರು ಅವತ್ತು ಕಳಿಸದೇ ಇದ್ದಿದ್ದೇ ಒಳ್ಳೇದಾಯಿತು, ಕಳಿಸಿದಿದ್ರೆ ಈ ಒಂದು ಇನ್ಸಿಡೆಂಟ್ ಅವತ್ತೇ ನಡೀತಾ ಇತ್ತು ಅಂತ ಹೇಳ್ತಾರೆ. ಆದರೆ ಒಂದು ಟೆನ್ ಪರ್ಸೆಂಟ್ ಜನ ಸಪೋರ್ಟ್ ಮಾಡದೇ ಇರೋ ಅಂತ ಇರ್ತಾರಲ್ಲ, ಅವ್ರುಗಳು ಹೇಳೋ ಮಾತೇನು ಅಂತ ನಾನು ವಿಡಿಯೋ ನೋಡ್ಕೊಂಡು ಬನ್ನಿ, ಆಮೇಲೆ ಹೇಳ್ತೀನಿ.
ಕರ್ಕೊಂಡು ಬರುವಾಗ ಮಳೆ ಬರ್ತಿತ್ತಂತೆ ಅಪ್ಪ ಕರ್ಕೊಂಡು ಬರುವಾಗ. ಅವಾಗ ಅಲ್ಲಿ ಉದಯ್ ಜೈನ್ ಎಲ್ಲಿಯೋ ಸಿಕ್ಕಿದ್ದಾನೆ. ನೋಡಿ, ನಿಮ್ಮ ಮಗಳನ್ನು ನನ್ನ ಆಟೋ ರಿಕ್ಷಾದಲ್ಲಿ ಕಳಿಸಿ, ಯಾಕೆ ಸುಮ್ಮನೆ ಅವಳು ಒದ್ದೆ ಆಗ್ತಾ ಇಲ್ಲ, ನೀವು ಬೈಕಲ್ಲಿ ಬನ್ನಿ, ನಾನು ಕರ್ಕೊಂಡು ಹೋಗ್ತೇನೆ ಮುಂದೆ ಅಂತ ಅವತ್ತು ಸೌಜನ್ಯ ಆಗೋ ಮುಂಚೆ ಇದೇ ಉದಯ್ ಜೈನ್ ಹೇಳಿದ್ದಾನೆ. ಇವರಿಗೆ ಒಂದು ಕತೆ ಎಲ್ಲ ಗೊತ್ತಿತ್ತು, ಅವಾಗ್ಲೂ ಗೊತ್ತಿತ್ತು ಇವನು ಎಂತವನಂತ ಅವರಿಗೆ ಗೊತ್ತಿತ್ತು, ಯಜಮಾನರಿಗೆ ಕೂಡ. ಅವ್ರು ಕಳ್ಸಿಲ್ಲ, ಇಲ್ಲ ನಾನ್ ಕರ್ಕೊಂಡು ನಾನೇ ಕರ್ಕೊಂಡು ಬರ್ತೇನೆ, ಒದ್ದೆ ಅದು ಪರವಾಗಿಲ್ಲ, ಮನೆಗೆ ಹೋಗೋದೇನು, ನೀನ್ ಬೇಡ ಅಂತ ಮಗಳನ್ನ ಅವರೇ ಕರ್ಕೊಂಡು ಬಂದಿದ್ದಾರೆ. ಅವನು ಕೇಳಿದ್ದಾನೆ ನನ್ನ ಜೊತೆ ಕಳಿಸಿ ನಿಮ್ಮ ಮಗಳನ್ನ ಅಂತ.
ನೋಡಿದ್ರಲ್ಲ ಸ್ನೇಹಿತರೆ, ಆ ಒಂದು ವಿಡಿಯೋದಲ್ಲಿ ಏನಿತ್ತು ಅಂತ ನಾನು ಹೇಳ್ದಂಥ ಅಷ್ಟು ಮಾಹಿತಿ ಆ ಒಂದು ವಿಡಿಯೋದಲ್ಲಿದೆ, ನಾನು ಸುಳ್ಳು ಸುಳ್ಳು ಏನು ಹೇಳಿಲ್ಲ. ಸೊ ಈಗ ನಾನು ಮಾತಾಡೋದಕ್ಕೆ ಆ ಒಂದು ವಿಡಿಯೋ ಇಟ್ಕೊಂಡು ಮಾತಾಡೋಕೆ ಬಂದಂಥ ವಿಷಯ ಏನಪ್ಪ ಅಂತಂದರೆ, ಸಪೋಸ್ ಅವತ್ತಿನ ದಿನ ಕಳಿಸಿದ್ದಿದ್ರೆ ಅವರ ತಂದೆಗಿದ್ದಂಥ ಭಯ ಏನು, ಏನೋ ಮಾಡಿಬಿಡ್ತಾರೆ, ಇವು ಈ ವ್ಯಕ್ತಿಗಳು ನಂಬಕ್ಕಾಗಲ್ಲ, ಈ ವ್ಯಕ್ತಿ ಬಗ್ಗೆ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿಲ್ಲ, ಇವರು ಇದಕ್ಕೆ ಮುಂಚೆ ಏನನ್ನೋ ಮಾಡಿರ್ಬೇಕಲ್ಲ. ಈಗ ನಾನು ಒಬ್ಬ ವ್ಯಕ್ತಿ ನಂಬ್ತಾ ಇಲ್ಲ ಅಂದರೆ ಆ ವ್ಯಕ್ತಿ ಬಗ್ಗೆ ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು ಒಂದು, ಇಲ್ಲ ಆ ವ್ಯಕ್ತಿ ಬಗ್ಗೆ ಒಂದಷ್ಟು ನಾನು ಕೇಳಿರ್ಬೇಕು ಒಂದು. ಸೊ ಅದೇ ರೀತಿ ಆಗಿರುತ್ತೆ, ಒಂದು ಕೇಳಿರ್ತಾರೆ, ಇಲ್ಲ ನೋಡಿರ್ತಾರೆ, ಅಥವಾ ಸಾಕಷ್ಟು ಎಕ್ಸ್ಪೀರಿಯನ್ಸಸ್ ಆಗಿರುತ್ತೆ ಆ ವ್ಯಕ್ತಿ ಮಾಡಿದಂಥ ಕೆಲಸಗಳ ಬಗ್ಗೆ ಒಂದಷ್ಟು ಡಿಸ್ಕಷನ್ಸ್ ಆಗೋಗಿರುತ್ತೆ. ಸೊ ಹಾಗಾಗಿ ಆ ವ್ಯಕ್ತಿ ನಂಬಿಕೆ, ಆ ವ್ಯಕ್ತಿ ಮೇಲೆ ನಂಬಿಕೆ ಇಲ್ಲದೆ ಇರೋ ಕಾರಣಕ್ಕೆ ಸೌಜನ್ಯ ಅವರ ತಂದೆ ಸೌಜನ್ಯನ ಆ ಒಂದು ಆಟೋದಲ್ಲಿ ಕಳಿಸಿರಲ್ಲ, ಕಳಿಸಲ್ಲ.
ಈಗ ನಾನು ಆವಾಗ ಮುಂಚೆ ಹೇಳಿದೆ, ನೆಗೆಟಿವ್ ಕಮೆಂಟ್ ಹಾಕುವಂಥ ಜನ ಒಂದು ಟೆನ್ ಪರ್ಸೆಂಟ್ ಇದ್ದಾರೆ. ಅವ್ರು ಏನು ಮಾತಾಡ್ತಾರೆ ಅಂತಂದ್ರೆ, ಈ ಒಂದು ವಿಡಿಯೋ ನೋಡಿ, ಯಾರಿಗೆ ಗೊತ್ತು ಮಳೆ ಬರ್ತಾ ಇದೆ, ಒಬ್ಬರು ಒಂಟಿ ಹೆಣ್ಣು ಹೆಲ್ಪ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ, ಅದನ್ನ ಯಾಕ್ರಿ ತಪ್ಪಾಗಿ ತಿಳ್ಕೊತೀರಾ ಅಂತ ನೀವು ಕೇಳ್ತೀರಾ. ಹೌದು, ಒಂದು ಹೆಣ್ ಒಂಟಿ ಹೆಣ್ಣು ಆ ರೀತಿ ನಿಂತಿದ್ದಾಗ ತಪ್ಪಾಗಿ ತಿಳ್ಕೊಬಾರ್ದು, ಕಳಿಸ್ಬೇಕಾಗಿತ್ತು. ಸರಿ, ಆ ರೀತಿ ಕಳಿಸ್ದಂಥ ಟೈಮಲ್ಲಿ ಈ ಥರದೊಂದು ಇನ್ಸಿಡೆಂಟ್ ನಡೆದಿದ್ದಿದ್ರೆ ನಿಮ್ಮ ಒಂದು ಮಾತು ಏನಾಗಿರ್ತಿತ್ತು? ಅಥವಾ ಆ ಒಂದು ಜಾಗದಲ್ಲಿ ನಿಮ್ಮ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಇದ್ದಿದ್ರೆ ನೀವು ಅದೇ ಮಾತನ್ನ ಹೇಳ್ತಾ ಇದ್ರ, ಅದೇ ರೀತಿ ಕಳಿಸ್ತಾ ಇದ್ರ? ಯಾರೋ ಒಬ್ಬ ನೆಗೆಟಿವ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ವ್ಯಕ್ತಿ ಬಗ್ಗೆ ಒಂದು ತಪ್ಪು ಕಲ್ಪನೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿನ ಬಂದು, ಆ ವ್ಯಕ್ತಿ ಬಂದು ನಾನು ನಿಮ್ಮ ಮಗಳನ್ನ ಮನೆಯವ್ರಿಗೂ ಡ್ರಾಪ್ ಮಾಡ್ತೀನಿ, ನೀವು ಆರಾಮಾಗಿ ಬನ್ನಿ ಅಂತ ಹೇಳಿದ್ರೆ ಆ ಒಂದು ಸುರಿಯೋ ಮಳೆಯಲ್ಲಿ ಕಳ್ಸೋದಕ್ಕೆ ನೀವುಗಳು ನೆಗೆಟಿವ್ ಕಮೆಂಟ್ ಹಾಕುವಂಥ ನೀವುಗಳು ಒಪ್ಕೋತಾ ಇದ್ರಾ? ಡೆಫಿನೆಟ್ಲಿ ಯಾರು ಒಪ್ಕೊಳ್ಳಲ್ಲ ಸರ್. ಅದೇ ರೀತಿ ಅವತ್ತು ಕೂಡ ಅವರ ತಂದೆ ಒಪ್ಕೊಂಡಿಲ್ಲ. Because ನನ್ನ ಮಗಳು ಮಳೆಯಲ್ಲಿ ನೆಂದರೂ ಕೂಡ, ಒಂದು ಶೀತ ಆದರೂ ಕೂಡ ಎರಡು ದಿನ ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಹುಷಾರಾಗಿ ಹೋಗ್ತಾಳೆ. ಆದರೆ ಬೇರೆ ಈ ಥರದ ಗೊತ್ತು ಈ ಥರ ಡೌಟ್ ಇರುವಂಥ ವ್ಯಕ್ತಿಗಳ ಜೊತೆ ಕಳಿಸಿದ್ರೆ ಅವಳ ಜೀವನನೇ ಬದಲಾಗ್ಬೋದು ಅಥವಾ ಜೀವನನೇ ಮುಗ್ದೋಗ್ಬೋದು ಅನ್ನೋ ಕಾರಣಕ್ಕೆ ಅವರು ಕಳಿಸಿಲ್ಲ ಅಷ್ಟೇ. ಈ ಒಂದು ವಿಷಯದ ಬಗ್ಗೆ ಸಾಕಷ್ಟು ಇಷ್ಟೊಂದು ವಿಡಿಯೋ ಪ್ರೂಫ್ಗಳು, ಇಷ್ಟೊಂದು ವಿಡಿಯೋ ಬೈಟ್ಸ್ಗಳು, ಇಷ್ಟೊಂದು ಸಾಕ್ಷಿ ಪುರಾವೆಗಳು ಎಲ್ಲ ಕೂಡ ಸುತ್ತಾಕೊಂಡು ಸತ್ಯ ಹೇಳೋದಕ್ಕೆ ಹೋರಾಟ ಹೋರಾಟ ಮಾಡ್ತಿದ್ರೆ ನನಗೆ ಅರ್ಥ ಆಗದಿರೋ ವಿಷಯ ಏನಪ್ಪ ಅಂತಂದ್ರೆ, ಇನ್ನೂ ಕೂಡ ಆ ಒಂದು ವಿಷಯದಲ್ಲಿ ಯಾವುದೇ ಥರದ ಬದಲಾವಣೆಗಳು ಕಾಣಿಸ್ತಾ ಇಲ್ಲ. ನನಗೆ ಇವಾಗಲೂ ಕೂಡ ಒಂದು ಹೋಪ್ ಜಾಸ್ತಿ ಆಗ್ತಾ ಇರೋದೇನು ಅಂತಂದ್ರೆ, ಇನ್ನೂ ಈ ವಿಷಯ ಇನ್ನೂ ಡಿಲೇ ಮಾಡಿದಷ್ಟು ಇನ್ನೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗುತ್ತೆ. ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗುತ್ತೆ ಅಂತಂದ್ರೆ, ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನ್ಯಾಯದ ಪರವಾಗಿ ಹೋರಾಟ ಮಾಡೋ ರೇಂಜಿಗೆ ಈ ಒಂದು ವಿಷಯ ಸ್ಟ್ರಾಂಗ್ ಆಗುತ್ತೆ ಅಂತ ನನ್ನ ಒಂದು ಮನಸ್ಸು ಹೇಳ್ತಾ ಇದೆ. ನನಗೆ ಅದೊಂದು ಮುನ್ಸೂಚನೆ ಕಾಣಿಸ್ತಾ ಇದೆ. ಆದಷ್ಟು ಬೇಗ ಎರಡ್ ಸಾವಿರದ ಇಪ್ಪತ್ತೈದು ಇಷ್ಟರಲ್ಲೇ ನಮಗೆ ಸೌಜನ್ಯ ಫೈಲ್ಸ್ಗೆ ನ್ಯಾಯ ಸಿಗುತ್ತೆ ಅಂತ ನಾನಂತೂ ನಂಬಿದ್ದೀನಿ. ಪ್ರತಿ ವಿಡಿಯೋದಲ್ಲಿ ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ. ನನ್ನ ಹೋರಾಟ ಅದಕ್ಕೆ ಅಂತಾನೆ. ನಿಮ್ ನೀವು ಇದಕ್ಕೆ ಮುಂಚೆ ನೋಡಿರ್ಬೋದು, ನಾನು ಬರೀ C C L, Bigg Boss, cricket, cinema reviews ಇವೆಲ್ಲದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೆ. ಈಗ ರೀಸೆಂಟಾಗಿ ನೀವು ನನ್ನ ಒಂದು ಹಿಸ್ಟ್ರಿ ಚೆಕ್ ಮಾಡಿ ನೋಡಿ, ನಾನು ಬರೀ ಸೌಜನ್ಯ ಫೈಲ್ಸ್ ವಿಡಿಯೋಗಳನ್ನ ಮಾತ್ರ ಮಾಡ್ತಾ ಇದ್ದೀನಿ. ಮಿಕ್ಕಿದ್ದೆಲ್ಲಾನು ಕೂಡ ಸೈಡ್ಗೆ ಎತ್ತಿಟ್ಬಿಟ್ಟೆ. ಅದು ಇವಾಗ ಏನೋ ಆರ್ ಸಿ ಬಿ ಫ್ಯಾನ್ಸ್ ಟಾ ಸಿಕ್ಕಾಪಟ್ಟೆ Instagram ಲ್ಲಿ ಮೆಸೇಜ್ ಹಾಕಿದ್ದಕ್ಕೆ ನಾನು ಒಂದು ಫಸ್ಟ್ ಮ್ಯಾಚ್ ಅಪ್ಡೇಟ್ನ ನಾನು ಕೊಟ್ಟೆ ಅಷ್ಟೇ. ಅದು ಅದೊಂದು ವಿಡಿಯೋ ಮಾತ್ರ ಕೊಟ್ಟೆ, ಅದನ್ನು ಬಿಟ್ಟು ಇನ್ನೇನು ಕೊಟ್ಟಿಲ್ಲ. ಸೊ ಹಾಗಾಗಿ ಅಷ್ಟರ ಮಟ್ಟಿಗೆ ನಾನು ಸೌಜನ್ಯ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಡಬೇಕು ಅಂತಾನೆ ಅಷ್ಟೊಂದು ರಿಸ್ಕ್ ಇದ್ರೂ ಕೂಡ, ಅಷ್ಟೊಂದು ಥ್ರೆಡ್ ಇದ್ರೂ ಕೂಡ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವುಗಳು ಕೂಡ ಈ ಒಂದು ವಿಷಯಕ್ಕೆ ಸಪೋರ್ಟ್ ಮಾಡಬೇಕು, ಧ್ವನಿ ಎತ್ತಬೇಕು ಅಂತ ಕೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸೋಣ. ಮತ್ತೆ ಏನಾದರೂ ಹೊಸ ವಿಡಿಯೋ ಪ್ರೂಫ್ಗಳು ಸಿಕ್ಕಿದ್ರೆ ಅದನ್ನು ತಗೊಂಡು ಬಂದು ನಿಮ್ಮ ಮುಂದೆ ಮಾತಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.